ಶ್ರೀ ಮಹಾಗಣಪತಿ
ಸರ್, ಮೂಡಪ್ಪ ಸೇವೆಯ ಒಂದು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್, ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ, ನಿಮ್ಮ ಒಂದು ಅನುಭವ ಏನು, ಅದನ್ನು ದಯವಿಟ್ಟು ಒಂದು ಹೇಳಿಬಿಡಿ.
ನಾನು ಸದಾಶಿವ ಶೆಟ್ಟಿ ಮಾತಾಡೋದು, ಸದಾಶಿವ ಶೆಟ್ಟಿ ಕನ್ಯಾನ. ಇಲ್ಲಿ ಗೌರವಾಧ್ಯಕ್ಷ ಆಗಿ ಇದ್ದೇನೆ. ಆ, ಈಗ ಈ brahmakalashotsava ಯಾವಾಗ ಸ್ಟಾರ್ಟ್ ಆಗಿದೆ ಅದೇ ಅಲ್ಲಿಂದ ಈ ಈ ದಿನವರೆಗೆ ಇಲ್ಲೇ ಇದ್ದೇನೆ, ಬರ್ತಾ ಇರ್ತೇನೆ. ಅಂದರೆ ಸಂಪೂರ್ಣವಾಗಿ ಅಲ್ಲಿ ಸೇರಿಕೊಂಡಿದ್ದೇನೆ. ಮತ್ತು ಬಹು ನಿರೀಕ್ಷಿತವಾದಂಥ ಬಹಳ ಸಮಯದಿಂದ ಜನರ ಅಪೇಕ್ಷೆ ಪ್ರಕಾರ ದೇವಸ್ಥಾನದ ಸಂಪೂರ್ಣ ಜೀರ್ಣೋದ್ಧಾರ ಎಲ್ಲ ಆಗಿ ಅದರಲ್ಲೂ ನಮಗೆ ಭಾಗವಹಿಸುವಂಥ ಯೋಗ ಭಾಗ್ಯ ಸಿಕ್ಕಿದೆ. ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ಒಂದು ಒಳ್ಳೆಯ ಒಂದು ದ್ವಾರ ಮಾಡಿದೆ, ಮಹಾದ್ವಾರ, ಅದರ ಭಾಗ್ಯ ನನಗೆ ಸಿಕ್ಕಿದೆ.
ഒരു ಕ್ಷೇತ್ರದ ಗೋಪುರದಲ್ಲಿ ಉಪಸ್ಥಿತರುವ ತಪಸ್ವಿ
ಮತ್ತು ಒಳಗಿಂದು ರಾಜಾಂಗಣ ಮತ್ತು ಮತ್ತು ಹಲವಾರು ಕೆಲಸಗಳಲ್ಲಿ ಎಲ್ಲರೊಟ್ಟಿಗೆ ನಾನು ಸೇರಿಕೊಂಡಿದ್ದೇನೆ.
ಆ ರಕ್ಷಣೆ ಪಡೆಯುವ ಬಾಲಕಿ ಭಾನುಮತಿ ಕರಂದಕ ಕರಂದಕಾಡಿನಿಂದ ಬಂದಂತಹ ಭಾನುಮತಿ
ಬಹಳಷ್ಟು ಮಂದಿ ದಾನಿಗಳು, ದಾನಿಗಳ ಸಹಕಾರ, ನಂದು ಒಬ್ಬನೇದು ಅಂತಲ್ಲ, ದೊಡ್ಡ ದೊಡ್ಡ ದಾನಿಗಳು ಮತ್ತು ಎಲ್ಲ ಸಮಾಜದ ಹಿಂದೂ ಬಾಂಧವರು, ಸನಾತನ ಧರ್ಮಿಗಳು ಎಲ್ಲ ಸೇರಿ ಮಾಡಿದಂಥ ಒಂದು ಬಹುದೊಡ್ಡ ಕಾರ್ಯಕ್ರಮ ಇದು, ಬಹುದೊಡ್ಡ ಕಾರ್ಯಕ್ರಮ, ಬಹು ನಿರೀಕ್ಷಿತ.
ಕರಂದಕಾಡಿನಿಂದ ಬಂದ ಭಾನುಮತಿ ಅಮ್ಮನನ್ನು ನಾವು ಅವರ ಮಕ್ಕಳು ಮಣಿಪಾಲ್ ಬರ್ತಾ ಇದ್ದಾರೆ. ದಯವಿಟ್ಟು ಭಾನುಮತಿ ಅಮ್ಮ ಎಲ್ಲಿಯಾದರೂ ಇದ್ದರೆ ರಾಜಗೋಪುರದ ಮುಂದೆ ಮಣಿಪಾಲ್ಗೆ ಬರಬೇಕೆಂದು ವಿನಂತಿ.
ಈ ಕಾಸರಗೋಡು ಜಿಲ್ಲೆಯಲ್ಲಿ ಇದೊಂದು ಮಹಾನ್ ಕ್ಷೇತ್ರ, ದೊಡ್ಡ ಕ್ಷೇತ್ರ. ಮಹಾಗಣಪತಿ ಮತ್ತು ಮದನಂತೇಶ್ವರನ ಅತಿ ಪವಿತ್ರವಾದಂಥ ದೊಡ್ಡ ಕ್ಷೇತ್ರ ಇಡೀ ನಮ್ಮ ತುಳುನಾಡಿಗೆ ಅಂತ ಹೇಳ್ತೇನೆ ನಾನು, ಕಾಸರಗೋಡು ಮಾತ್ರ ಅಲ್ಲ, ತುಳುನಾಡಿಗೆ. ಅಂಥ ಕ್ಷೇತ್ರವನ್ನು ಬಹಳ ವರ್ಷದಿಂದ ಜನರಿಗೆಲ್ಲ ಶ್ರದ್ಧಾಳುಗಳಿಗೆ ನಿರೀಕ್ಷೆ ಇತ್ತು. ಆ ಪ್ರಕಾರ ಈಗ ಈ ಸಮಯದಲ್ಲಿ ನಾವೆಲ್ಲ ಇಲ್ಲಿ ಸೇರಿ ಸಂಪೂರ್ಣವಾದಂಥ brahmakalashotsavaದಲ್ಲಿ ಭಾಗವಹಿಸಿ ಎಲ್ಲ ವರ್ಗದವರು ಪಂಗಡದವರು ಸೇರಿ ಆದಂಥ ಒಂದು ಬಹಳ ದೊಡ್ಡ ಕಾರ್ಯಕ್ರಮ. ಕೆಲವು ದಿನದಿಂದ ನಾನು ನೋಡ್ತಾ ಇದ್ದೇನೆ, ಅತ್ಯಂತ ಒಳ್ಳೆ ರೀತಿಯಲ್ಲಿ ಆಗಿದೆ ಎಲ್ಲ. ಬ್ರಹ್ಮಕಲಶ ಶಿವಪ್ರಸಾದ್ ತಂತ್ರಿ ಅವರು ಅವರ ಮುಂದಾಳುತನದಲ್ಲಿ ಆಗಿದೆ, ಬಹಳ ಒಳ್ಳೆ ರೀತಿಯಲ್ಲಿ ಆಗಿದೆ. ಮೂಡಪ್ಪ ಸೇವೆ ಇನ್ನೊಬ್ಬರು ತಂತ್ರಿ ಅವರು ವಿಷ್ಣುವಸ್ರವರ ತಂತ್ರ ಇಲ್ಲಿ ನಡಿ ನಡೀದೆ. ಇವತ್ತು ನೋಡೋದಂದ್ರೆ ನನಗೆ ಏನೋ ನನ್ನ ನಿರೀಕ್ಷೆಯಿಂದ ಬಹಳ ದೊಡ್ಡ ರೀತಿಯಲ್ಲಿ ಇದಾಗಿದೆ. ಒಂದು ಜನಸಂದಣಿ ಅಂದರೆ ಅದು ಜನಸ್ತೋಮ ಸಾಗರ ಅದಂತೆ ಹರಿದು ಬರ್ತಾ ಇದೆ ನಾಲ್ಕು ಕಡೆಯಿಂದಲೂ. ದೊಡ್ಡ ದೊಡ್ಡ ಕ್ಯೂ, ಉಳಿಯ ತರಕೆಯಿಂದ ಕ್ಯೂ, ಈ ಕಡೆ ಎಲ್ಲೋ ಎಲ್ಲಿಂದ ಕೋಟೆಗಣಿಯಿಂದ ಕ್ಯೂ, ನಾಲ್ಕೈದು ಕಿಲೋಮೀಟರ್ ಉದ್ದದ ಕ್ಯೂ, ಜನಸಾಗರ ಹರಿದು ಬಂದಿದೆ ಈ ಮಧೂರಿಗೆ. ಇವತ್ತು ನನಗೆ ಅನಿಸ್ತದೆ ಮಧೂರಿನ ಈ ದೊಡ್ಡ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದಕ್ಕೆ ಸಾರ್ಥಕ ಆಯಿತು, ಜೀರ್ಣೋದ್ಧಾರ ಮಾಡಿದ್ದಕ್ಕೆ ಸಾರ್ಥಕ ಆಯಿತು. ಯಾಕಂದರೆ ಈ ಪ್ರಕಾರದ ಶ್ರದ್ಧಾಳುಗಳ ಸಂಖ್ಯೆ ನನಗೆ ಅಪೇಕ್ಷೆ, ನನ್ನ ಅಪೇಕ್ಷೆಯಿಂದ ಬಹಳಷ್ಟು ಜಾಸ್ತಿ ಶ್ರದ್ಧಾಳುಗಳು ಜನ ಆ ಹಿಂದೂ ಬಾಂಧವರು ಬಂದು ಎಲ್ಲರೂ ಭಾಗವಹಿಸಿ ಆ ಶ್ರೀದೇವರ ಪ್ರಸಾದವನ್ನು ಇವತ್ತು ಸ್ವೀಕರಿಸ್ತಾ ಇದ್ದಾರೆ. ನನಗೆ ಬರ್ಲಿಕ್ಕೆ ಬಹಳ ಕಷ್ಟ ಆಯ್ತು. ನನಗೆ ಬರ್ಲಿಕ್ಕೆ, ನನ್ನ ವೆಹಿಕಲ್ಗೆ ಬರ್ಲಿಕ್ಕೆ ಕಷ್ಟ ಆಯ್ತು. ಅರ್ಧದಿಂದ ಇಳಿದು ನಡ್ಕೊಂಡು ಬಂದಿದ್ದೆ ಅಂತ ಪರಿಸ್ಥಿತಿ. ಜನಸಾಮಾನ್ಯರಿಗೆ ಸ್ವಲ್ಪ ಆ ಅಂದ್ರೆ ಲೈನ್ ನಲ್ಲಿ ನಿಂತು ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೂ ಬಹಳಷ್ಟು ಶೀಘ್ರವಾಗಿ ಮಾಡ್ತಾ ಇದ್ದಾರೆ. ಅದೇ ಮೂಡಪ್ಪ ಸೇವೆ ನನಗಂತೂ ಮೊದಲನೇ ಎಕ್ಸ್ಪೀರಿಯನ್ಸ್ ಅದು. ಹೇಳ್ತಾರೆ ಇದು ಮೂವತ್ತೆರಡು ವರ್ಷಗಳ ಹಿಂದೆ ಆಗಿದೆ ಅಂತೆ. ಆಗ ನಾನು ಅದರಲ್ಲಿ ಭಾಗವಹಿಸಲಿಲ್ಲ, ನಂಗೆ ಗೊತ್ತಿರಲಿಲ್ಲ. ಆಗ ನನ್ನ ಕಾರ್ಯಕಲಾಪದಲ್ಲಿ ನಾನು ಬಾಂಬೆಯಲ್ಲಿದ್ದೆ. ಈ ಸಲ ಮಾತ್ರ ಸಂಪೂರ್ಣವಾಗಿ ನಾನು ಅದರಲ್ಲಿ ನಾನು ತನ್ನನ್ನು ತಾನೇ ತೊಡಗಿಸಿಕೊಂಡಿದ್ದೇನೆ. ಮೂಡಪ್ಪ ಸೇವೆಯಲ್ಲಿ ಇಂಥದ್ದೊಂದು ವಿಶೇಷವಾದಂತಹ ಒಂದು ಸೇವೆ ಮಹಾಗಣಪತಿಗೆ. ಅದರಲ್ಲಿ ಸಂಪೂರ್ಣ ಮೂಡಪ್ಪ ಅಪ್ಪ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿ, ದೊಡ್ಡ ಪ್ರಮಾಣದಲ್ಲಿ ಸಮರ್ಪಣೆ ಮಾಡಿ ಬೆಳಿಗ್ಗೆ ತೆಗೆದು ಪ್ರಸಾದ ಹಂಚುವಂತ ಒಂದು ಪದ್ಧತಿ ಅದು ವಿಶೇಷವಾಗಿ ನಮ್ಮ ಮಧೂರಿನಲ್ಲಿ ಸಿದ್ಧಿವಿನಾಯಕ ದೇವರಲ್ಲಿ ಇರುವಂಥದ್ದು. ಮದನಂತೇಶ್ವರ ಸಿದ್ಧಿವಿನಾಯಕನ ಈ ಒಂದು ಮಹಿಮೆಯನ್ನು ನಾನು ನೋಡಿದ್ದೇನೆ ಈ ಆ brahmakalashotsavaದಲ್ಲಿ.
ಹೌದು ಹೌದು
ಮತ್ತು ಪ್ರತಿ ದಿನವೂ ವಿಶೇಷವಾದಂತಹ ಜನಸಂದಣಿ, ವಿಶೇಷವಾದಂತಹ ಸಭೆ. ಇವತ್ತಂತೂ ಅದ್ಭುತ ಅದ್ಭುತ ಅಂತ ಹೇಳಿದ್ದಾರೆ. ಇವತ್ತು ನಾವು ನಾವು ನೋಡಿರದ, ಇಲ್ಲಿಯ ಕಾಸರಗೋಡಿನ ಜನತೆ ನೋಡಿರದಂತಹ ಒಂದು ಕಾರ್ಯಕ್ರಮ ಇವತ್ತಾಗಿದೆ. ಅಂತ ಜನಸಂಖ್ಯೆ ಇದು. ನಾನು ಇತ್ತೀಚೆಗೆ ಕುಂಭಮೇಳಕ್ಕೆ ಹೋಗಿದ್ದೇನೆ. ಇದು ಸಾಧಾರಣ ಒಂದು ಕುಂಭಮೇಳ.
ಹೌದೌದು
ಆ ಕುಂಭಮೇಳದ ಜ- ಜನಸಾಗರ ಇತ್ತು, ಅದೇ ರೀತಿ ಇವತ್ತು.
ಹೌದು.
ಅನಂತೇಶ್ವರ ಕ್ಷೇತ್ರದ brahmakalashotsava ಮತ್ತು ಮೂಡಪ್ಪ ಸೇವೆ ಇವತ್ತು ಪ್ರಾತಃ ಕಾಲದಲ್ಲಿ ಮೂಡಪ್ಪ ಸೇವೆ ವಿಶೇಷವಾದಂತಹ ಭಗವದ್ ದರ್ಶನ. ಬಹಳಷ್ಟು ಜನ ಊರ ಪರ ಊರಲ್ಲಿ ಎಲ್ಲರೂ ಬಂದು ಬೆಳಗಾತ ಪ್ರಾತಃ ಕಾಲ ನಾಲ್ಕು ಗಂಟೆಯಿಂದಲೇ ಸಾಲು ನಿಂತು ಸರದಿ ಸಾಲಲ್ಲಿ ಭಾರಿ ಶಿಸ್ತುಬದ್ಧವಾಗಿ ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಈಗಲೂ ನಡೀತಾ ಇದೆ. ಸ್ಟೇಜು, ಧಾರ್ಮಿಕ ಕಾರ್ಯಕ್ರಮ ಎಲ್ಲ ನಡೆಯುವಂಥ ಪರಿಸರ ಇದು. ಈ ಎಲ್ಲ ಸಂಕಟದಿಂದ ಪಾರು ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಆ ಪ್ರಾರ್ಥನೆ ದೇವರು ಅದನ್ನು ನಡೆಸಿಕೊಟ್ಟಿದ್ದಾರೆ.
ക്ഷേത്ര ദർശനത്തിന് ഭക്തരെ ശ്രദ്ധിക്കുക. തിരക്കേറിയത് മൂലം വിലപിടിപ്പുള്ള സ്വർണ്ണാഭരണങ്ങളോ മൊബൈൽ ഫോൺ, മണി പേഴ്സ്, വാച്ച് തുടങ്ങിയ വിലപിടിപ്പുള്ള മറ്റു വസ്തുക്കളോ നഷ്ടപ്പെട്ടു പോകാനുള്ള സാധ്യതയുണ്ട്.
ಇವತ್ತು ಬಹಳ ಭಕ್ತಾದಿಗಳು ದೇವರ ಆ ಮೂಡಪ್ಪ ಸೇವೆಯ ಆ ಗಣಪತಿಯ ದರ್ಶನವನ್ನು ಮಾಡಲಿಕ್ಕೆ, ಸಿದ್ಧಿವಿನಾಯಕನ ದರ್ಶನ ಮಾಡಲಿಕ್ಕೆ ಬಹಳಷ್ಟು ಜನ ಬರ್ತಾ ಇದ್ದಾರೆ.
അതുകൊണ്ട് പ്രത്യേക ശ്രദ്ധ വെക്കണമെന്ന് ഓർമ്മിക്കുകയാണ്.
ಬಹಳ ಚೆನ್ನಾಗಿ ನಡೀತಾ ಇದೆ. ಅಪ್ಪದ ಪ್ರಸಾದ ಎಲ್ಲರಿಗೂ ಉಕ್ತವಾಗಿ ಇವತ್ತು ಸಿಗ್ತದೆ.
കൊച്ചു കുട്ടികളും മുതിർന്നവരും പ്രായമായവരോട് കൈവിട്ടു പോകാതിരിക്കാനും കൂട്ടത്തിൽ പോകാതിരിക്കാനും പ്രത്യേകം ശ്രദ്ധിക്കുക.
ಆದರೆ ನಾಳೆಯಿಂದ ಉದಯಾಸ್ತಮಾನ ಪೂಜೆಯ ಪ್ರಸಾದ ಅಪ್ಪದ ಸೇವೆ ಅದು ಮೊದಲು ಹೇಗೆ ನಡೀತಾ ಇತ್ತೋ ಹಾಗೆ ವಿಶೇಷ ಸೇವೆಗಳು ನಡೀತಾ ಇರ್ತದೆ.
ഇനി നിങ്ങൾ കൂടുതലുള്ള ആളുകൾ കൂട്ടത്തിൽ പോവുകയാണെങ്കിൽ അവരുടെ അന്വേഷിക്കുന്നതിന് പകരം ആ ആളുകൾ നേരെ ക്ഷേത്ര കവാടത്തിന് പുറത്തേക്ക് എത്തുകയാണെങ്കിൽ വിലപിടിപ്പുള്ള ആളുകൾക്ക് പ്രസാദം കൊടുക്കാവുന്നതാണ്.
ಇವತ್ತು ಜನಸಂದಣಿ ಮತ್ತು ಒತ್ತಡದಿಂದಾಗಿ ಯಾವುದೇ ಅಪ್ಪದ ಸೇವೆಯನ್ನ ಇವತ್ತು ಸೇವಾ ರೂಪದಲ್ಲಿ ಮಾಡಲಿಕ್ಕೆ ಅನಾನುಕೂಲ ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ಅಪ್ಪ ಮೂಡಪ್ಪ ಸೇವೆ ಪ್ರ- ಪ್ರಸಾದ ಎಲ್ಲರಿಗೂ ಅಪ್ಪದ ರೂಪದಲ್ಲಿ ಕೊಡಲ್ಪಡ್ತದೆ.
കൂട്ടത്തിൽ പോയ ആളുകൾ
ಊರ ಪುರವರು ಬಂಧುಗಳು ಮತ್ತು ಕ್ಷೇತ್ರದ ಮದ್ದೂರು ಮದನಂತೇಶ್ವರ ಸಿದ್ಧಿವಿನಾಯಕ ಅವ ದೊಡ್ಡಜ್ಜ ಅನ್ನುವಂಥ ಕೀರ್ತಿಯಲ್ಲಿರುವವ, ಮಕ್ಕಳಿಗೆ ಬಹಳಷ್ಟು ದರ್ಶನ ಕೊಡುವವ, ಮಕ್ಕಳನ್ನ ಅರಸುವವ, ಮಕ್ಕಳಿಂದ ಮಕ್ ಮಗುವಿನಿಂದ ಚಿತ್ರಪಟನವನ್ನು ಮಾಡಿ ಅವ ಬೆಳೆಸಿ ಬೆಳಗಿದವ. ಆದ್ರಿಂದ ನೀವು ಎಲ್ಲ ಶ್ರೋತೃಗಳು ಮದ್ದೂರು ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರಕ್ಕೆ ನಿಮ್ಮ ಮಕ್ಕಳನ್ನೆಲ್ಲ ದರ್ಶನ ಮಾಡಿಸಿ, ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಸಿದ್ಧಿ ಎಲ್ಲವೂ ಪ್ರಾಪ್ತಿಯಾಗತಕ್ಕಂಥ ಯೋಗದಾನ ಕೊಡ್ತಕ್ಕಂಥ ಅನುಗ್ರಹಕಾರಕ ಶಕ್ತಿ ಮದ್ದೂರು ಮದನಂತೆ ಸಿದ್ಧಿವಿನಾಯಕರ ಸಾನ್ನಿಧ್ಯ. ಇದನ್ನೆಲ್ಲರೂ ಅರ್ಥ ಮಾಡಿಕೊಂಡು ಎಲ್ಲರೂ ಸಂಯಮದಲ್ಲಿ ಬೆಳಗಾತದಿಂದಲೇ ಆದಷ್ಟು ಉದಯಾಸ್ತಮಾನ ಪೂಜೆಯ ಜೊತೆಯಲ್ಲಿ ಆ ಭಗವಂತನ ಸೇವೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಮೂಡಪ್ಪ ಸೇವೆ ವಿಶೇಷವಾಗಿ ನಡೆದಿದೆ. ಆ ನಿಟ್ಟಿನಲ್ಲಿ, ಆ ಪ್ರಯತ್ನದಲ್ಲಿ ನಾವೆಲ್ಲರೂ ಸ್ವಾಮಿ ಅನುಗ್ರಹಿಸಿ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಪ್ರಾರ್ಥನೆ ಮಾಡ್ತೀವಿ.
ಆ, ಪ್ರಣಾಮಗಳು ಸ್ವಾಮೀಜಿಯವರೇ, ಪ್ರಣಾಮಗಳು.
ಆಯ್ತಲ್ಲ, ಅಲ್ಲಿ ಅಲ್ಲಿ.